77ರಲ್ಲಿ ಕಾನೂನು ಕಲಿಯೋಕ್ಕೆ ನಾನು ಮೈಸೂರಿಗೆ ಬಂದೆ. ಅಲ್ಲಿಂದ ಇಲ್ಲಿವರೆಗೆ ನಾನು ನೋಡ್ತಾ ಇದ್ದೇನೆ, ನನ್ನ ಕನ್ನಡದ ಈ ನುಡಿಯ ಸಂಭ್ರಮವನ್ನು ತುಂಬಾ ಬೇಸರ ಆಗ್ತಾ ಇದೆ. ಯಾಕೆ ಅಂತಂದ್ರೆ, ಕಾಸರಗೋಡಿನ ಗಡಿ ಸಮಸ್ಯೆ ನಾನು ಹುಟ್ಟಕ್ಕಿಂತ ಮುಂಚೆನೂ ಇದೆ ಅಂತ ಕಾಣಿಸುತ್ತೆ, ಆವಾಗಿಂದ ಪ್ರಾರಂಭ ಆಗ್ಬಿಟ್ಟಿದೆ. ಬೆಳಗಾಮಿನ ಗಡಿ ಸಮಸ್ಯೆ ಇನ್ನೂ ಹಾಗೆ ಇದೆ. ಚಾಮರಾಜನಗರದ ಅದು ಯಾವುದೋ ಒಂದು ಅಲ್ಲಿ ಜಲಪಾತ ಇದೆಯಲ್ಲ, ಅಲ್ಲಪ್ಪ, ಈ ಕಟ್ಟೆ ಕಟ್ಟಿದಾರಲ್ಲ ತಮಿಳ್ನವರು, ಹೊಗೇನಕಲ್ಲು. ಹೊಗೇನಕಲ್ಲಿಗೆ ನಾನು 77ರಲ್ಲಿ ಈಜಾಡ್ಲಿಕ್ಕೆ ಹೋಗ್ತಾ ಇದ್ವಿ. ಕಾನೂನು ಪದವಿಯ ವ್ಯಾಸಂಗ ಮಾಡ್ತಾ ಈಜಾಡ್ಲಿಕ್ಕೆ ಹೋಗ್ತಾ ಇದ್ವಿ. ನಮ್ಮ ಜಾಗ ಅದು. ನೋಡಿ, ಎಂತ ದುರಂತದಲ್ಲಿ ನಾವು ಬದುಕ್ತಾ ಇದ್ದೇವೆ ಅಂದ್ರೆ, ಇದು ಮಾತಾಡೋ ಸಂದರ್ಭ ಅಲ್ಲ, ತುಂಬಾ ನೋವಿನಿಂದ ಹೇಳ್ತಾ ಇದ್ದೇನೆ. ಈಜಾಡ್ಲಿಕ್ಕೆ ಹೋಗಿ ಬಂದ ನಂತರ ಅದು ನಮ್ಮದೇ ಜಾಗ, ಚಾಮರಾಜನಗರಕ್ಕೆ ಜಿಲ್ಲೆಗೆ ಸೇರಿದ್ದಂಥದ್ದು. ಕರುಣಾಕರನ್ ಅಂತೇಳಿ ಮುಖ್ಯಮಂತ್ರಿ ಆಗಿದ್ರು ಒಬ್ರು, ಗೊತ್ತಾ ನಿಮ್ಗೆ? ಅವ್ರ ಮಗ ಈಗ ಸ್ಟಾಲಿನ್ ಮುಖ್ಯಮಂತ್ರಿ ಆಗಿದ್ದಾರೆ, ಕರುಣಾನಿಧಿ. ಕರುಣಾನಿಧಿ ಒಂದ್ಸಮಯ ನಾನು ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿ ಆಗಿದ್ದಾಗ ವಿಧಾನಸಭೆಗೆ ಬಂದಿದ್ರು ಅವರು. ಏನಕ್ಕೆ ಬಂದಿದ್ರು ಅಂದ್ರೆ, ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳು. ಏನಕ್ಕೆ ಬಂದಿದ್ರು ಅಂದ್ರೆ, ಕುಡುಕರದಕ್ಕೆ ಕೊಂಚ ತಣ್ಣಿ ಕುಡುಂಗೆ, ನಿಮ್ಮ ಆಳುತ್ತಾ ಹಂಗೆ ಇರುக்குದು ಅಂತ ಹೇಳಿ ಅದು ಯಾರು ಮೂರ್ನಾಲ್ಕು ಜಿಲ್ಲೆ ಹೇಳಿದ್ರು. ಅಲ್ಲಿ ಯಾವುದು ಕೃಷ್ಣಗಿರಿ, ಇನ್ನೊಂದು ನಾಲ್ಕೈದು ಜಿಲ್ಲೆ ಹೇಳ್ಬಿಟ್ಟು ನಿಮ್ಮವ್ರು ಇದ್ದಾರೆ, ಅವರೊಂದು ಫೋಟೋ ಗೀಟ ಎಲ್ಲ ತಂದಿದ್ರು. ಕೈ ಕಾಲಿಲ್ಲದೆ ಇದ್ದವನು ಒಂದು ಕೊಡ ನೀರಿಗೆ 18 ಕಿಲೋಮೀಟ್ರು ಒಂದು ಕೊಡ ನೀರನ್ನ ಇಟ್ಕೊಂಡು ಕಾಲು ಒಂದೇ ಕಾಲಲ್ಲಿ ಸೈಕಲ್ ತಗೊಂಡು ನಿಮ್ಮವರು ಅವರು ಆ ಕುಡಿಯ ನೀರಿಗೆ ಅಲ್ಲಿಂದ ಅಷ್ಟು ದೂರ ಬರ್ತಾ ಇದ್ದಾರೆ. ನಾವೊಂದು ಸಣ್ಣ ಕಟ್ಟೆಯನ್ನ, ಈಗ ಹೇಳಿದ್ರಲ್ಲ ಯಾವ್ದದು, ಹೊಗೇನಕಲ್ಲಿಗೆ ಸಣ್ಣ ಕಟ್ಟೆ ಕಟ್ಟಿಕೊಂಡು ನಿಮ್ಮ ನಾಲ್ಕು ಕನ್ನಡಿಗರು ಇರ್ತಕ್ಕಂಥ ನಾಲ್ಕು ಜಿಲ್ಲೆಗಳಿಗೆ ನೀರು ಕೊಡ್ಲಿಕ್ಕೆ ಉಣಿಸುವ ಕೆಲಸವನ್ನು ಮಾಡ್ತೇನೆ ಅಂತ ಹೇಳಿ ದುಂಬಾಲ್ ಬಿದ್ರು. ಅವ್ರ ಜೊತೆಯಲ್ಲಿ ನಮ್ಮ ಕಾವೇರಿ ಬಳಗ ಅಂತೇಳಿ ಇಲ್ಲಿ ರೈತರು ಬಂದಿದ್ರು. ಅವ್ರ ಜೊತೆಯಲ್ಲಿ ಎಸ್ ಎಂ ಕೃಷ್ಣ ಅವರು ಕ್ಯಾಬಿನೆಟ್ ಸಭೆಯನ್ನು ಸಚಿವನ ಕರೆದು ಏನ್ ಮಾಡಿದ್ರಪ್ಪ ಅಂತ ಅಲ್ಲೇ ಕೇಳಿದ್ರು. ಅಯ್ಯೋ ಅಯ್ಯೋ, ನಮ್ಮವ್ರಿಗೆ ಕುಡಿ ನೀರು ಕೊಡೋಕೆ ಏನೋ ಕಟ್ಟೆ ಹಾಕೊಳ್ತಾರೆ ಅಂತ ಕೊಟ್ಬಿಡಿ ಅಂತ ಹೇಳಿದ್ರು. ಎಂತ ಕಟ್ಟೆ ಕಟ್ಟಿದ್ರು ಅಂದ್ರೆ, ಅವರ ತಮಿಳುನಾಡಿನ ಇನ್ನೊಂದು ನಾಲ್ಕೈದು ಜಿಲ್ಲೆಗಳಿಗೆ ಅಲ್ಲಿ ಸುಮಾರು ಕಟ್ಟೆಗಳಿದಾವೆ, ನಮ್ಗಿಂತ ಜಾಸ್ತಿ ನೀರಲ್ಲಿದೆ. ನಾಲ್ಕೈದು ಕಟ್ಟೆಗಳು ಆಗಲೇ ಇಂಗ್ಲಿಷ್ ಕಾಲದಲ್ಲೇ ಕಟ್ಬಿಟ್ಟಿದ್ದಾರೆ. ನಾವು ಮೂರ್ಖರು, ನಾವು ಏನು ಮಾಡೋಕ್ಕಾಗಿಲ್ಲ, ನಮ್ದು ಇದೇ ಕೆಲಸ. ಕನ್ನಡಿಗರದ್ದು ಏನಿದೆ ಅಂದ್ರೆ ಹಿಂಗೆ ಜಗಳ ಮಾಡ್ಕೊಂಡೇ ಇರೋದು. ಕಟ್ಕೊಂಡು ಆರಾಮಾಗಿದ್ದಾರೆ ಅವರು. ಅಲ್ಲಿ ಎಲ್ಲ ನಮ್ದು ಪವಿತ್ರವಾದ ಜಾಗ, ನೆಲ ಹಸಿರು ಕೂಡಿದಂಥ ಜಾಗ. ಅಲ್ಲಿ ಹಸಿರು ಇಲ್ಲ ಏನಿಲ್ಲ, ಅಲ್ಲಿ ನೀರು ಬಿಟ್ಕೊಂಡು ಅವ್ರು ಎಲ್ಲನೂ ಹಸಿರುಮಯ ಮಾಡಿದ್ದಾರೆ. ಅದಿರ್ಲಿ, ನಾವೆಲ್ಲ ಒಂದೇ ಕುಟುಂಬದವರು, ಇಡೀ ದೇಶ ವಿಶ್ವ ಕುಟುಂಬ ಅಂತ ಹೇಳಿದ್ರೆ ವಿಶ್ವನೇ ಹೇಳ್ಬೇಕಾಗಿದೆ ಈಗ. ಹಾಗಿದ್ದಾಗ ಅವರೆಲ್ಲ ಮಾಡ್ಕೊಂಡಾಯ್ತು. ಸುಮಾರು ಒಂದೇ ವರ್ಷದಲ್ಲಿ ದೊಡ್ಡ ರಾಷ್ಟ್ರದ ಯಾವುದೋ ಒಂದು ಬ್ಯಾಂಕ್ ಅವರಿಗೆ ಸಾಲವನ್ನು ಕೊಡ್ತು, ದೊಡ್ಡ ಡ್ಯಾಮನ್ನೇ ಕಟ್ಕೊಂಡ್ರು, ನೀರಾವರಿ ಮಾಡ್ತಾ ಇದ್ದಾರೆ, ವಿದ್ಯುತ್ ಶಕ್ತಿ ಉತ್ಪಾದನೆ ಆಗ್ತಾ ಇದೆ. ಕುಡಿಯೋ ನೀರು ಎಲ್ಲಿಗೆ ಹೋಗ್ತಾ ಇದೆ ಅಂತ ನನಗೆ ಗೊತ್ತಿಲ್ಲ. ಕೃಷ್ಣಗಿರಿಗೆ ಹೋಗ್ತಾ ಇದೆಯೋ ಇನ್ನೆಲ್ಲಿಗೆ ಹೋಗ್ತಾ ಇದೆ ಅಂತ ಗೊತ್ತಿಲ್ಲ. ಇದು ಪ್ರಶ್ನೆ. ಈ ವಿಷಯವನ್ನು ಯಾಕೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದ್ರೆ, ಇತ್ತೀಚೆಗೆ ನಮ್ಮ ಮೇಕೆದಾಟುನಲ್ಲಿ ಒಂದು ಸಣ್ಣ ಕಟ್ಟೆ ಕಟ್ಟಿಕೊಂಡು ಬೆಂಗಳೂರಿಗೆ ನೀರು ತಗೊಂಡು ಹೋಗ್ತೀವಪ್ಪ ಬಿಡ್ರಯ್ಯ ಅಂತ ಹೇಳಿದ್ರೆ, ಅವ್ರ ಮಗ ಸ್ಟಾಲಿನ್ ಅಂತೇಳಿ ನಮ್ಮ ಗೆಳೆಯ ಸುಪ್ರೀಂ ಕೋರ್ಟ್ನಲ್ಲಿ ತಗಾದೆ ತಂದು ಅದಕ್ಕೆ ಸ್ಟೇ ತಂದಿದ್ದಾರೆ. ನಾವು ಈ ಒಕ್ಕೂಟದ ವ್ಯವಸ್ಥೆಯ, ರಾಷ್ಟ್ರದ ಒಕ್ಕೂಟದ ವ್ಯವಸ್ಥೆಯಲ್ಲಿ ಇದೇವೋ ಇಲ್ಲದನ್ನು ಒಂದು ರೀತಿ ನನಗೆ ಯಾವಾಗಲೂ ಇದು ಕಾಡ್ತಾ ಇರುತ್ತೆ. ನಾವು ಈ ಬೀರ್ತವಲ್ಲ, ಈ ಭೂಮಿಲಿ ನೀರು ಕುಡ್ಕೊಂಡು ಓಡಾಡ್ತಾವಲ್ಲ ಇಂಥವು ಹಕ್ಕಿ ಪೇ ಪೇ ಇವೆಲ್ಲ ನೆಲದಲ್ಲಿ ಓಡಾಡ್ತಾವೆ ನೋಡಿ, ಅದಕ್ಕಿಂತ ಕಡಿಮೆ ಆಗೋಗ್ಬಿಟ್ಟಿದ್ವಲ್ಲ ನಾವು. ಯಾರು ನಮ್ಗೆ ಕೇಳೋರೇ ಇಲ್ವಲ್ಲ. ನ್ಯಾಯಾಲಯಗಳಿದೆ, ಕೇಂದ್ರ ಸರ್ಕಾರ ಇದೆ, ಇದಕ್ಕೊಂದು ದೊಡ್ಡ ಇದನ್ನೇ ಮಾಡಿದ್ದಾರೆ. ಅನ್ಯಾಯವಾಗಿ ನಮ್ಮನ್ನು ಜಗಳಕ್ಕೆ ಹಚ್ಚಿಕೊಂಡು ಈ ರಾಜಕೀಯವನ್ನು ದುರುಪಯೋಗ ಮಾಡಿಕೊಂಡು ನಾವೆಲ್ಲ ಬಲಿಪಶು ಆಗ್ತಾ ಇದ್ದೇವೆ. ಇದಕ್ಕೆ ಪರಿಹಾರ ಕಂಡುಕೊಳ್ಳಿಕ್ಕೆ ನಾವು ಏನು ಮಾಡಬೇಕು ಅನ್ನೋದು ನಾವೆಲ್ಲ ಚಿಂತನೆ ಮಾಡಬೇಕಾದ ಅನಿವಾರ್ಯತೆ ಇದೆ. ಈಗ ನಾವೀಗ ಭಾಷಣ ಮಾಡ್ತಾ ಇದ್ದೇವೆ ನೋಡಿ, ಈಗ ತಮಿಳ್ನವರು ಬೇರೆ, ನಾವೇ ಬೇರೆ, ಕೇರಳದವರು ಬೇರೆ, ಇನ್ನೊಬ್ರು ಬೇರೆ, ಪಂಜಾಬ್ನವ್ರು ಬೇರೆ ಅಂತೇಳಿ ನಾವು ಬದುಕುವ ಪರಿಸ್ಥಿತಿ ಆಗ್ಬಿಟ್ಟಿದೆ. ಈಗ ಆಗ್ಬಾರ್ದು. ಇಡೀ ವಿಶ್ವ ಒಟ್ಟಾಗಿ ಬದುಕುವಂಥ ಬದುಕನ್ನು ನಾವು ಮಕ್ಕಳಿಗೆ, ಇಡೀ ವಿಶ್ವಕ್ಕೆ ಹೇಳಬೇಕಾದ ಅನಿವಾರ್ಯತೆ ಇದೆ. ಈಗ ನೀವು ಬಾರಿ ಆರಾಮಾಗಿ ಕೂತ್ಕೊಂಡು ಈ ಕವನ ಓದ್ತೀರಿ, ನಾಳೆ ಬೆಳಿಗ್ಗೆ ನಿಮ್ಮ ಮನೆ ಮುಂದ್ಗಡೆ ಬಾಂಬ್ ಬೀಳ್ಬೋದು. ಅಂತ ಪರಿಸ್ಥಿತಿಯಲ್ಲಿ ನೋಡಿ, ಅಣ್ಣ ದೊಡ್ಡಣ್ಣ ಚಿಕ್ಕಣ್ಣ ಅಂತೇಳಿ ದಿವಸ ಸುತ್ತಾ ಇದ್ದಾರೆ. ಅವನ ಮೇಲೆ ಇವನ್ ಇಟ್ಕೊಳ್ಳೋದು, ಇವನ್ ಮೇಲೆ ಇದು, ಇಂಥ ಪರಿಸ್ಥಿತಿ, ದರಿದ್ರ ಪರಿಸ್ಥಿತಿಯಲ್ಲಿ ನಾವು ಇದ್ದೇವೆ. ಹೇಳೋರು ಕೇಳೋರು ಯಾರೂ ಇಲ್ಲ ವಿಶ್ವದಲ್ಲಿ. ವಿಶ್ವಸಂಸ್ಥೆ ಅದೇ ಏನ್ ಮಾಡ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ನಾಳೆ ಬೆಳಿಗ್ಗೆ ಏನಾದರೂ ನಿಮ್ಮ ಮನೆ ಮುಂದ್ಗಡೆ ಬಾಂಬ್ ಬೀಳ್ಬೋದು. ಇದನ್ನೇನು ತಮಾಷೆಗೆ ಹೇಳ್ತಾ ಇಲ್ಲ ನಾನು. ಹಾಗಾಗಿ ನನಗನ್ನಿಸ್ತದೆ ಏನು ಅಂತಂದ್ರೆ, ಇಡೀ ವಿಶ್ವದಲ್ಲಿ ಒಂದು ಸಮಾನವಾದ ಧರ್ಮವನ್ನು ಮಾಡಬೇಕಾಗಿದೆ. ಪತ್ರಕರ್ತರು ಯಾರು ಇದ್ರು ಒಂಚೂರು ಬರ್ಕೊಳ್ಳಿ, ಪತ್ರಕರ್ತರು ಇಲ್ಲಿ ಕೂತಿದ್ದಾರೆ. ಇಡೀ ವಿಶ್ವದಲ್ಲಿ ಒಂದು ಸಮಾನಾಂತರವಾದ ಧರ್ಮ, ಎಲ್ಲರಿಗೂ ಸರಿಯಾದ ಧರ್ಮವನ್ನು ಒಂದು ಮಾಡಬೇಕಾಗಿದೆ. ಇಡೀ ವಿಶ್ವದಲ್ಲಿ ಶಿಕ್ಷಣ ಏನಿದೆ, ಸಮಾನಾಂತರ ಶಿಕ್ಷಣವನ್ನು ಮಾಡಬೇಕಾಗಿದೆ. ಇಡೀ ವಿಶ್ವದಲ್ಲಿ ಒಂದು ಭಾಷೆಯನ್ನು, ಯಾವುದಾದ್ರೂ ಒಂದು ಭಾಷೆಯನ್ನು ವಿಶ್ವ ಭಾಷೆಯನ್ನಾಗಿ ಪರಿಚಯ ಮಾಡುವಂಥ ಕೆಲಸವನ್ನು ಮಾಡಿದರೆ ನಾವೆಲ್ಲ ವಿಶ್ವಮಾನವರಾಗಿ ಬದುಕಲಿಕ್ಕೆ ಸಾಧ್ಯ ಅಂತ ಹೇಳ್ಕೊಂಡು ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗೋದಿಲ್ಲ. ನಮ್ಮ ಹಿರಿಯರು ಇಬ್ಬರು ಮಾತಾಡೋರು ಇದ್ದಾರೆ. ಇಷ್ಟನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.